ಹಾಯ್ ಫ್ರೆಂಡ್ಸ್, ಈಗ Andi mutton biryani ಮಾಡೋಣ. ಅದಕ್ಕೆ ಒಂದು ಇನ್ನೂರು ಗ್ರಾಮ್ ಟೊಮೆಟೊ ಕುಯ್ಕೊಳ್ಳೋಣ ಪುಡಿಯಾಗಿ, ಒಂದು ನೂರು ಗ್ರಾಮ್ ಈರುಳ್ಳಿ ಕುಯ್ಕೊಳ್ಳೋಣ. ಸಣ್ಣಕ್ಕೆ ಹೆಚ್ಕೊಬೇಕು, ಆದಷ್ಟು ಪುಡಿಯಾಗಿ ಹೆಚ್ಕೊಂಡ್ರೆ ಮಸಾಲೆ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾತ್ರ ಮಾಡಿಬಿಡ್ರಿ. ಈಗ ಒಲೆ ಹಚ್ಕೊಂಡು ಒಂದು ನೂರು ಗ್ರಾಮ್ ಎಣ್ಣೆ ಹಾಕೊಳ್ಳೋಣ, ಒಂದು ನೂರು ಗ್ರಾಮ್ ಈರುಳ್ಳಿ, ಒಂದು ಗ್ರಾಮ್ ಚಕ್ಕೆ, ಒಂದು ಗ್ರಾಮ್ ಲವಂಗ, ಒಂದು ಗ್ರಾಮ್ ಏಲಕ್ಕಿ, ಒಂದು ಮೂರು ನಾಲ್ಕು ಪಲಾವ್ ಎಲೆ ಹಾಕ್ಕೊಂಡು ಇದನ್ನು ಹುರ್ಕೊಂಬಿಡೋಣ ಮುಕ್ಕಾಲು ಭಾಗ. ಚೆನ್ನಾಗಿ ಡ್ರೈ ಆಗಲಿ ಈರುಳ್ಳಿ. ಈಗ ಒಂದು ಇನ್ನೂರು ಗ್ರಾಮ್ ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಇದು ಬೇಯೋ ತನಕ ವೆಯ್ಟ್ ಮಾಡೋಣ.
ಟೈಮಿಂಗ್ಸಲ್ಲಿ ಅಕ್ಕಿ ನೆನೆ ಹಾಕೊಂಬಿಡ್ಬೇಕು. ಒಂದು ಅರ್ಧ ಕೆ ಜಿ ಅಕ್ಕಿ ನೆನೆ ಹಾಕೊಂಬಿಡ್ತೀನಿ.
ಒಂದೂವರೆ ಸ್ಪೂನ್ ಪುಡಿ ಉಪ್ಪು ಹಾಕೊಬೇಕು. ಐವತ್ತು ಗ್ರಾಮ್ ಶುಂಠಿ, ಐವತ್ತು ಗ್ರಾಮ್ ಬೆಳ್ಳುಳ್ಳಿ ಕ್ಲೀನ್ ಮಾಡಿ ರುಬ್ಬಿರೋದು ಹಾಕ್ಕೊಂಡು ಒಂದು ಮಿಕ್ಸ್ ಮಾಡೋಣ. ಒಂದು ನೂರೈವತ್ತು ಗ್ರಾಮ್ ಮೊಸರು ಹಾಕೊಳ್ಳೋಣ. ಒಂದೂವರೆ ಸ್ಪೂನ್ ಖಾರ ಪುಡಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡೋಣ. ಒಂದು ನಾಲ್ಕು ಹಸಿಮೆಣಸಿನಕಾಯಿ ಹಾಕೊಂಡು ಮತ್ತೆ ಒಂದು ಮಿಕ್ಸ್ ಮಾಡೋಣ. ಈಗ ಮಟನ್ ಹಾಕೊಳ್ಳೋಣ, ಪಿಗ್ ಮಟನು ಒಂದು ಕೆ ಜಿ ಹಾಕ್ಕೊಂಡು ಒಂದು ಮಿಕ್ಸ್ ಮಾಡಿ ಒಂದು ಕಾಲು ಲೀಟ್ರು ನೀರು ಹಾಕೊಳ್ಳೋಣ. ನೀರು ಹಾಕಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಫ್ಲೇಮ್ ಲೋ ಮಾಡಿ ಬಿಟ್ಬಿಡೋಣ. ಇದನ್ನು ಬೇಯಲಿ ಮಟನು. ಇಪ್ಪತ್ತೈದು ನಿಮಿಷ ಆಗಿದೆ, ಈಗ ಮಟನ್ ಬೆಂದಿದೆ. ಈಗ ನೀರು ಹಾಕೊಂಬಿಡೋಣ. ಒಂದು ಲೀಟ್ರ್ ನೀರು, ಅರ್ಧ ಕೆ ಜಿ ಅಕ್ಕಿ ನೆನೆ ಹಾಕಿದ್ದೆ ಒಂದು ಗಂಟೆ ಮುಂಚೆ, ಅದನ್ನು ಬಸ್ತಿ ಹಾಕೊಂಬಿಡೋಣ. ಈಗ ಲೈಟಾಗಿ ಒಂದು ಮಿಕ್ಸ್ ಕೊಡೋಣ, ತಳ ಹಿಡಿದ್ಬಿಡುತ್ತೆ ಇಲ್ಲ ಅಂದರೆ. ಈ ಟೈಮಲ್ಲಿ ಉಪ್ಪು ಖಾರ ಚೆಕ್ ಮಾಡಬೇಕು. ಖಾರ ಉಪ್ಪು ಕರೆಕ್ಟಾಗಿದೆ, ಹುಳಿ ಮಾತ್ರ ಕಮ್ಮಿ ಇದೆ. ಆಮೇಲೆ ಒಂದು ಅರ್ಧ ನಿಂಬೆಹಣ್ಣು ಹಾಕೊಳ್ಳೋಣ. ಈಗ ಒಂದೆರಡು ನಿಮಿಷ ಮುಚ್ಚಿಡೋಣ.
ಎರಡು ನಿಮಿಷ ಆಯಿತು. ಈಗ ನಿಂಬೆಹಣ್ಣು ಹಾಕೊಂಬಿಡೋಣ. ಹಾಕೊಂಡು ಒಂದು ಮಿಕ್ಸ್ ಕೊಡೋಣ. ಈ ನೀರಿಗೂ ರೈಸಿಗೂ ಲೆವೆಲ ಬರೋ ತನಕ ವೆಯ್ಟ್ ಮಾಡಬೇಕು. ಒಂದು ನಿಮಿಷಕ್ಕೆ ಒಂದು ಸತಿ ತಿರ್ಸ್ಬಿಡ್ತಾ ಇರಬೇಕು ಹಿಂಗೆ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ನೀರಿಗೂ ರೈಸಿಗೂ ಲೆವೆಲ್ ಬಂತು. ಈಗ ಒಂದು ದೋಸೆ ತವ ಇಟ್ಕೊಂಡು ದಮ್ ಹಾಕ್ಬಿಡೋಣ. ಮುಚ್ಚಿ ಮೇಲ್ಗಡೆ ಒಂದು ವೆಯ್ಟ್ ಇಟ್ಟು ಒಂದು ಹದಿನೈದು ನಿಮಿಷ ಡಿಸ್ಟರ್ಬ್ ಮಾಡೋದು ಬೇಡ, ಇದು ದಮ್ ಆಗಲಿ. ಹದಿನೈದು ನಿಮಿಷ ದಮ್ ಆಗಿದೆ, ರೆಡಿ ಆಯಿತು ಪಿಗ್ ಬಿರಿಯಾನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ.